ಹಾ ಹಾ
ಚಿಕ್ಕೋಡಿ ತಾಲೂಕಿನ ಜಾಗನೂರ್ ಮತ್ತು KK Mamdapura ಸೀಮೆಯಲ್ಲಿ ನೆಲೆಸಿದಂತ ಯಾವ ನನ್ನ ಕರಿಯಮ್ಮ ದೇವಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮ ನಿಂತ ಅದರಂತೆ ಯಾವ ನನ್ನ ಜಾಗನೂರ್ ಗ್ರಾಮದ KK Mamdapura ಯಾವ ಸುತ್ತಮುತ್ತ ಹಳ್ಳಿಯಿಂದ ಬಂದಂತ ಹಾಡ್ಕಿ ಕೇಳಲಿಕ್ಕೆ ಇವತ್ತಿನ ದಿವಸ ದೇವರ ದರ್ಶನಕ್ಕೆ ಬಂದಂತ ಎಲ್ಲಾ ತಾಯಿ ಬಳಗಕ್ಕೂ ಮತ್ತು ತಂದೆ ಬಳಗಕ್ಕೂ ಯಾವ ನನ್ನ ಅಣ್ಣನ ಬಳಗಕ್ಕೂ ಇವತ್ತಿನ ದಿವಸ ಎಲ್ಲರಿಗೂ ಅವರವರ ನಡೆ ಎಲ್ಲರಿಗೂ ಒಮ್ಮೆ ನಮಸ್ಕಾರ ಮಾಡಿ.
ಹಣೆ ಮಣಿಯುತ್ತ. ಹಾ ಹಾ ಮಹಾಭಕ್ತಾದಿಗಳಿಗೆ ಹೌದು ಹೌದು.
ಅವ್ರಿಗೆ ಅವರು ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಹಿಣಿಮಿಣಿಯುತ್ತ ಅದರಂತೆ ಯಾವ ನನ್ನ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಬ್ನ್ಯಾಳ ಗ್ರಾಮದ ಸೋಮಲಿಂಗೇಶ್ವರ ಗಾಯನ ಸಂಘದವರು ಕೂಡ ಹರೇಶ್ ಅಡ್ಲಕ್ ಬಂದಾರ.
ಹಣೆ ಮಣಿಯುತ್ತ. ಹಾ
ಈ ಮ್ಯಾಲ ಎಂತದಪ್ಪ ಅಂತ ಕೇಳಿದ್ರೆ ಒಂದು ದೊಡ್ಡ ಸಮುದ್ರ ಇದ್ದಂಗ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು ಹೌದು.
ಅವ್ರಿಗೆ ಅದು ಕೂಡ ನಮ್ಮ ಮ್ಯಾಲ ವತಿಯಿಂದ ಇವತ್ತಿನ ದಿವಸ, ನಮ್ಮ ವತಿಯಿಂದ ಇವತ್ತಿನ ದಿವಸ ಮತ್ತೊಮ್ಮೆ ಮತ್ತೊಮ್ಮೆ ಹಿಣಿಮಿಣಿಯುತ್ತ ಅದರಂತೆ ಯಾವ ನನ್ನ ಆಲ್ ಇಂಡಿಯಾ ಕರ್ನಾಟಕ ತುಂಬಾ ಡೊಳ್ಳಿನ ಪದಗಳನ್ನು ಹಿಂಗ ಹಾಡ್ತಾರ, ಹಿಂಗ ನಲಗ ಮಾಡ್ತಾರ, ಹಿಂಗ ಕುಣಿತಾರ, ಹಿಂಗ ಜಿಗದಾಡ್ತಾರ, ತಾಳ್ಯಾರ ಹಿಂಗ ಹೊಡಿತಾರ, ದೇಮಿನವ್ರ ಹಿಂಗ ಹೊಡಿತಾರ.
ನಮಸ್ಕಾರಗಳನ್ನು ಹೇಳುತ್ತಾ. ಹಾ ಹಾ ಏನಾಗತ್ತತ್ರಿ? ಹಾ ಹಾ
ಜಗತ್ತಕ್ಕ ಜೈಬೇರಿ ಹೊರಸುವಂತ ಯೂಟ್ಯೂಬ್ ಚಾನಲ್ ನ ಬಸವಣ್ಣ ಕಿಂಗ್ ಇವರಾದ್ರೂ ಕೂಡ ಏನೋ ನನ್ನ ಅಜ್ಞಾನಿ ಕಲಾ ಸಂಘದ ಇವತ್ತಿನ ದಿವಸ ಒಂದು ಯೂಟ್ಯೂಬ್ ಚಾನಲ್ ಮಾಡುವ ಅಂತ ಹೇಳ್ತಾರೆ. ಅವ್ರವ್ರು ಇಲ್ಲಿಗೆ ಬಂದದ್ರ ಅವ್ರಿಗಾದ್ರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಮ್ಯಾಲ ವತಿಯಿಂದ ಹಣಿ ಮುನಿಯುತ್ತ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದರಂತೆ ಯಾಕಪ್ಪ ಅಂತ ಕೇಳಿದ್ರ ಕಮಿಟಿ ಮಾಡ್ಲಕ್ಕೆ ಇವತ್ತಿನ ದಿವಸ ಜಗತ್ತದೊಳಗೆ ಬಹಳ ಮಂದಿ ಕಮಿಟಿ ಮಾಡ್ತಾರ.
ಹೆಂಗ್ರಿಪ್ಪ? ಹೆಂಗ ಮಾಡ್ತಾರಿ?
ಹೌದಲ್ಲ?
ಹಾ ಹಾ
ಆದ್ರ ಅವ್ರೊಂದ್ ಏಟ ಸುರುವಟ್ಟು ಮಾಡ್ತಿರ್ತಾರ.
ಹೌದು ಹೌದು.
ಇವ್ರು ಹಂಗಲ್ಲ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ನೋಡಿಲ್ಲ, ನಮ್ಮ ಮನೆಯೊಳಗೆ ಉಣ್ಣಂಗಿಲ್ಲ, ಅಚ್ಚ ಕಡೆ ಯಾವ್ದಾರ ಮನೆಯೊಳಗೆ ಉಣ್ಣಂಗಿಲ್ಲ. ಇವತ್ತಿನ ದಿವಸ ಕಮಿಟಿ ಅವ್ರು ಹೇಳ್ದಂಗೆ ಕೇಳಂಗಿಲ್ಲ.
ಹೌದು ಹೌದು.
ತಮ್ಮದು ಏನು ನಿರ್ಣಯವನ್ನ ತಾವೇ ಮಾಡಿದಂತ ನಿರ್ಣಯಗಳನ್ನ ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಮುಗಿಯೋ ಟೈಮಿಗೆ ಬಂದ ತಮ್ಮ ಸತ್ಯ ಧರ್ಮದಿಂದ ಹಿಡ್ಕೊಂಡು ಇವತ್ತಿನ ದಿವಸ ಬಂಡ್ರ ಅನ್ನುವಂಥದ್ದು ಬೆಂಕಿ ಅನ್ನುವಂಥದ್ದು ಹಿಡ್ಕೊಂಡ ದೇವರಂದ್ರೆ ಬೆಂಕಿ, ಬಂಡ್ರಂದ್ರೆ ಬೆಂಕಿ.
ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ. ಹಾ ಹಾ ಹೌದು ಹೌದು.
ಇವತ್ತಿನ ದಿವಸ ನೋಡಿ ಸಭಾ ದೇವರ ದೈವ ಅಂದ್ರೆ ದೇವರ.
ಹಾ ಹಾ
ಇವತ್ತು ದೈವದೊಳಗೆ ಸುಮಾರು ಮಾಡಬಾರ್ದು, ದೈವದೊಳಗೆ ನೋಡಿ ಕೆಟ್ಟ ಮಾಡಬಾರ್ದು ಅನ್ನುವಂಥ ಭಾವನೆ ಇಟ್ಟುಕೊಂಡ ಅವರಾದ್ರೂ ಕೂಡ ಸಿದ್ದು ಸರ್ ಚಿಕ್ಕ ವಯಸ್ಸಾಗ ಇವತ್ತಿನ ದಿವಸ ಕಮಿಟಿ ಮಾಡ್ಲಕ್ಕ ನಮ್ಮ ಮೇಳಗಳಿಗೆ ಬಂದದ್ರ ಅವರಾದ್ರೂ ಕೂಡ ತಮ್ಮ ಅಮೃತ ಹಸ್ತದಿಂದ ನಮ್ಮ ಮಕ್ಕಳಾದ್ರೂ ಇವತ್ತಿನ ದಿವಸ ಮುಂದೆ ಹೋಗ್ಲಿ ಅನ್ನುವಂಥ ಮಾತನ್ನ ಇಟ್ಟುಕೊಂಡ ಅವ್ರಿಗಾರು ಮತ್ತೊಮ್ಮೆ ಮತ್ತೊಮ್ಮೆ ಹಣೆ ಮಣಿಯುತ್ತ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹಾ ಹಾ ಹಣೆ ಮಣಿಯುತ್ತ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಸರ್ಜೋಡಿ ಕಲಾವಿದರು ಆದಂತವ್ರು ಬಹಳ ಚಂದ ಹಾಡಿ ಬಹಳ ಸುಂದರದಿಂದ ಮಾತಾಡಿದಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಹೇಳಿದ್ರ ಅವ್ರ ಅವ್ರ ಹಬ್ಬ ಗಣಪತಿ ಇದ್ದಂತವ್ರು ಮಕ್ಕಳಿದ್ದವ್ರು ಮಕ್ಕಳ ಕೊಡ್ತಾನ, ಬರ್ತಾನಿದ್ದವ್ರಿಗೆ ಸಿರ್ತಾನ ಕೊಡ್ತಾನ.
ಏನಂತ ಹೇಳ್ತಾರು? ಸರ, ನೀವು ಆ ಪದ ಕೇಳ್ದಂಗ ಕಾಣುದಿಲ್ಲ.
ಹಾ
ಶಿವ ಇದ್ದಂತವನು ಪೂಜೆ ಮಾಡಿಕೊಂಡ್ರೆ ಅವನಿಂದ ಬಡತಾನಿದಾರ ಬಡತಾನ ಕೊಡ್ತಾನು, ಸಿರ್ತಾನ ಕೊಟ್ಟ ಮಕ್ಕಳಿದಾರ ಮಕ್ಕಳ ಕೊಡ್ತಾನು, ಸರ್ವ ಜಗತ್ತನ್ನು ಉದ್ಧಾರ ಮಾಡ್ತಾನ ಅಂತಕ್ಕಂಥ ಮಾತು ಮಾತಾಡಿರು.
ಹಾ ಹಾ ಹೌದೌದ.
ಪದಗಳನ್ನು ಹಂಗ ಹಾಡಿದಾರ ಅವರು.
ಅದಕ್ಕ
ಹಾ ಹಾ
ಶಿವನ ಪೂಜೆ ಮಾಡಾಕ ನೋಡ್ಲಿ, ಆದಿ ಅನಾದಿ ಕಾಲದಿಂದ ಶಿವನ ಪೂಜೆ ಮಾಡ್ಕೊಂಡ ಬಂದದ.
ಹೌದು ಹೌದು.
ಅಲ್ಲಿ ಬೇಡಿದಂತವ್ರಿಗೆ ಬೇಡಿದ ಅವ್ನು ಕೊಡಾಕತ್ತದನ.
ಹೌದು ಹೌದ್ರಿಪ್ಪ.
ಇಲ್ಲಿ ಏನು ನಡೆದದಪ್ಪ ಅಂತ ಕೇಳಿದ್ರ, ಇಲ್ಲಿ ಮತ್ತೆ ಹೆಣ್ಣ ಮತ್ತು ಒಂದು ಗಂಡ.
ಏನಾಗತ್ತೈತಿ ವ್ಯತ್ಯಾಸ? ಹಾ ಹಾ
ಇಲ್ಲಿ ವಾದ ನಡೆದದ.
ವಾದ ಮಾಡ್ಬೇಕಾಯ್ತ್ರಿಪ್ಪ.
ಹೌದಿಲ್ಲ?
ತಾಯಿ ಹೆಚ್ಚು, ತಂದೆ ಹೆಚ್ಚು, ತಂಗಿ ಹೆಚ್ಚು ಅನ್ನ ಹೆಚ್ಚು.
ಇಲ್ಲಿ ಪೂಜೆ ಮಾಡುವ ಟೈಮ ನೋಡಿ, ಇಲ್ಲಿ ಪೂಜೆ ಮಾಡ್ಕೋಬೇಕಾಗ್ಯದ. ಪೂಜೆ ಮಾಡುವ ಟೈಮ್ದಾಗ ಪೂಜೆ ಮಾಡ್ಬೇಕಾಗ್ಯದ. ಇಲ್ಲಿ ನೋಡಿ, ಇಲ್ಲಿ ಏನು ಬರ್ತದಪ್ಪ ಅಂತ ಕೇಳಿದ್ರೆ, ಈ ಸ್ಟೇಜಿನೊಳಗೆ ಏನು ಬರ್ತದಪ್ಪ ಅಂತ ಕೇಳಿದ್ರೆ, ನಾ ಅನ್ನುವಂಥದ್ದು ಬಾಳ ಬರ್ತದ, ನೀ ಅನ್ನುವಂಥದ್ದು ಬರುದಿಲ್ಲ.
ಹಾ ಹಾ ಹೌದು ಹೌದು, ನಾನು ಅಂತದ ಬರುದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಇಲ್ಲಿ ನೋಡಿ, ಅಚ್ಚ ಕಡೆ ನಿಂತುಕೊಂಡು ನೀವು ನಾ ಅನ್ನಕತ್ರಿ, ಈಚೆ ಕಡೆ ನಿಂತ್ಕೊಂಡು ನಾವು ನಾ ಅನ್ನಕತ್ತದು.
ಹೌದು ಹೌದು.
ಇಲ್ಲಿ ನಾ ಅನ್ನುವಂತ ಸಮಯದೊಳಗೆ ಬಂದ ಶಿವ ಇಲ್ಲ.
ಎಲ್ಲಿಲ್ರಿಪ್ಪ.
ಅವ್ನು ನೋಡಿಲಿ.
ನಾನು ಅಂತ ಅವಂಗ ಅಹಂಕಾರವನ್ನು ಒಡೆದೋಡಿಸಿ ಕಸ ಅವ್ರಿಗೆ ಇದನ್ನ ಕೊಡುವಂತ ಶಕ್ತಿ ಶಿವಗಿಲ್ಲ.
ಹಾ, ಅಲ್ಲಿ ಶಿವಗ ನೋಡಿಲಿ, ನಾ ಅಂತ ಯಾರು ಗರ್ವಿಲಿ ನಡೀತಲ್ಲ ಅವ್ರು ನೋಡಿಲಿ, ಒಂದ ವಿಧಾನದಿಂದ ಮಾಡಿಕಾರ ಅವ್ರನ್ನ ಹೊಡೆದು ಓಡಿಸುವಂತದಾಗ ಅವನಲ್ಲಿ ಇಲ್ಲ.
ಹಾ ಹಾ ಎಲ್ಲಿಲ್ರಿಪ್ಪ.
ಅವ್ ಹೆಂಗ ಓಡಿಸಿದ? ನೀವ್ ಯಾರನ್ನ ಶರಣ ಮಾಡ್ರಿ, ಯಾರನ್ನ ಪೂಜೆ ಮಾಡ್ರಿ.
ಇದು ನಮಗ್ ಸೌಸೆ ಕೊಡತತಿ. ಶಿವನಿಂದ ನಾವು ವಿಘ್ನ ಅನ್ನುವಂತ ದೂರ ಆಗಿಲ್ಲ.
ಹಾ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಹೇಳಿದ್ರ, ಸೂರ್ಯನ ಚಂದ್ರನ ಕತ್ತಲ ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನು ಇಲ್ಲದ ಕಾಲದೊಳಗ ನಮ್ಮ ಅಪ್ಪ ಹಿಂಗದಾನ.
ಏನಂತ ಹೇಳ್ತಾರು? ಶೂನ್ಯದೊಳಗ ನಮ್ಮಪ್ಪ ಭಗವಾನ್ ಸದಾಶಿವ ಇದ್ದ ಅಂತ ಹೇಳ್ತಾರ. ಹೌದು.
ಹೌದಿಲ್ಲ? ಸೂರ್ಯದೊಳಗ ಭಗವಾನ್ ಸದಾಶಿವ ಅದಾನ. ಅವನಿಂದ ನೋಡಿ ಮಕ್ಳು ಹುಟ್ಟಿದ, ಅವನಿಂದ ನೋಡಿ ಹಿಂಗ ಬೆಳ್ಕೊಂಡು ಬಂದದ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅಲ್ಲಿ ನಮ್ಮ ಸೃಷ್ಟಿ ಹಿಂಗಾಗ್ಯದ ಅಂತ ಹೇಳಕತ್ತಾರ ಅವ್ರು.
ಹೌದು ಹೌದ್ರಿಪ್ಪ, ಮಾತಾಡಿ ಹೋಗಿದಾರು.
ಏನ್ ತಪ್ಪೇನಿಲ್ಲ.
ಇದ್ದಂತ ಮಾತು ಇದ್ದಂಗ ಹಾಡಿದಾರ, ಅವ್ರದ್ದೇನ್ ತಪ್ಪಿಲ್ಲ.
ಹಾ, ಹಾಡಿದಾರ, ಶಾನ್ಯಾರ್ದಾರ.
ಹೌದು. ಹಾ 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 ಹಾ
ಅದಕ್ಕೆ ಇವತ್ತಿನ ದಿವಸದಲ್ಲಿ ಸೂರ್ಯ ಚಂದ್ರ ಕತ್ತಲು ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನು ಇಲ್ಲದ ಕಾಲದೊಳಗೆ ಯಾರಿದ್ರಪ್ಪ ಅಂತ ಕೇಳಿದ್ರೆ, ಆದಿಶಕ್ತಿ ಅನ್ನುವಂತ ಹೆಣ್ಣು ಮಗಳಿದ್ಲು. ಆಕೆಯಿಂದ ಈ ಸೃಷ್ಟಿಯನ್ನು ನಿರ್ಮಾಣ ಆಗ್ಯದ.
ಹೌದ್ರಿ ಹೌದ್ರಿಪ್ಪ.
ಹೌದಿಲ್ಲ?
ಅಕ್ಕಿಯಿಂದನ ಸರ್ವ ಸೃಷ್ಟಿ ಎಲ್ಲ ನಿರ್ಮಾಣ ಆಗಿ ಮೊದ್ಲೇ ಪಾಳಿದಾಗ ಹಾಡಿದಾಗೈತೆ.
ಹೌದಿಲ್ಲ?
ಮಂಗಳ ಚಂಡಿಕಾನ ಸೋತ್ರ ಮಾಡಿಕೊಂಡು.
ಹಾ, ಅದಕ್ಕೆ ಇನ್ನೊಂದು ಮಾತು ಕೇಳಿದ್ರವ್ರ, ಅವ್ರವ್ಗಳು ಯಾರ್ಯಾರು ಏನೇನು ಮಾಡಿದ್ರು, ಹೆಂಗ್ ಹೆಂಗ್ ಮಾಡಿದ್ರು, ಹೆಂಗ ಪೂಜೆ ಮಾಡಿದ್ರು ಅನ್ನೋಂತ ಮಾತನ್ನ ಹೇಳಿದ್ರು ಅವ್ರು.
ಏನ್ ಕೇಳ್ತಾರ್ರಿಪ್ಪ? ಹೌದು ಹೌದು.
ನೋಡ್ರಿ, ಅದ ಸ್ಟೇ ಹಚ್ಚಿದ್ರು ಅದ್ ನಡೀತಿರ್ಬೇಕು, ಜನಕ್ಕೆ ಗುರುತಾಗಿರ್ಬೇಕು.
ಅರ್ಥ ಆಗಿರ್ಬೇಕು.
ನಾವ್ ಹಾಡೋದೊಂದು ಬುಕ್ಕ, ನೀವ್ ಹೇಳುದೊಂದು ಬುಕ್ಕ, ನೀವು ಹಾಡೋದೊಂದು ಪುಟ, ನೀವ್ ಹೇಳುದೊಂದು ಪುಟ
ಆಗ್ಬಾರ್ದು.
ಅಲ್ಲ.
ಹಾ ಹಾ
ಇಲ್ಲೇ ನೋಡ್ರಿ, ಇಲ್ಲೇ ತಿಳಿಸಿ ಹೇಳ್ತೀನಿ ನಿಮಗ.
ಹೆಂಗ್ರಿಪ್ಪ ಅದು?
ಈ ಚಜ್ಜಿಗಡ್ಡಿಯಿಂದ ಆ ಚಜ್ಜಿಗಡ್ಡಿ ಮಠ ಇದೊಬ್ಬರು ಬ್ಯಾರಿನ ಅಷ್ಟೇ.
ಬ್ಯಾರೆ ಇಲ್ಲ. ಇಲ್ಲಿ ಇನ್ನೊಬ್ರು ತಂದ್ ಕಸ ಅದನ್ನ ಕೂಡ್ಸಾನ್ ಮಾಡಕ್ ಬರಂಗಿಲ್ಲ.
ಹೌದಿಲ್ಲ? ಆಚೆ ಕಡೆ ನೋಡಿ, ಆ ಈ ಕಬ್ಬ ಎಟ್ಲೆ ಕಬ್ಬ ಎಟ್ಲೆ ಇಟ್ಟೊಂದು ಆಸ್ತಿ ಬ್ಯಾರಿನ.
ಹೌದು ಹೌದು.
ಇವು ಎರಡು ಜಾಗನೂರು ಭೂಮಿ ಜಾಗನೂರ್ ತರ ಇದೆ.
ಹೌದು ಹೌದು. ಆದ್ರೆ ಬ್ಯಾರೆ ಐತ್ಲಿ ಹೆಸರು.
ಹೌದಲ್ಲ?
ಹಾ ಹಾ
ಜಾಗನೂರ್ದ ಭೂಮಿ ಇದ್ರು ಅದೊಂದು ಹೆಸರು ಬ್ಯಾರೆನೇ ಐತಿ, ಇದೊಂದು ಹೆಸರು ಬ್ಯಾರೆನೇ ಐತಿ. ಹಂಗ ಅದೊಂದು ಪುಟ ಬ್ಯಾರೆನೇ ಐತಿ, ಇದೊಂದು ಪುಟ ಬ್ಯಾರೆನೇ ಐತಿ.
ಹೌದು ಹೌದ್ರಿ, ಬ್ಯಾರೆ ಐತ್ರಿಪ್ಪ. ಅವ್ರ ಏನ್ ಹೇಳ್ತಾರ ಗುರ್ತೈತೇನ?
ಹಾ,
ಮಂಗಳ ರಾಜ ಅಂತಕ್ಕಂತ ನೀವು ಮಂಗಳ ಆಕಿಗೆ ಗಂಡಸನ ಹೆಸರು ಬಂದತಿ, ಅವನಿಂದ ಹುಟ್ಟಿದ ಅಕ್ಕಿ ಹಾಕ್ಯಾಳ ಅಂತ ಹೇಳ್ತಾರ.
ಏ
ಹಂಗ ಅಲ್ಲದ.
ಈಗ ನೋಡಿಲ್ಲಿ ರಾಜ್ಕುಮಾರ್ ಅಂತೇಳಿ ಹಿಂದೆ ನೋಡಿ ರಾಜ್ಕುಮಾರ್ ಹೆಸರು ಕರೆದು ಈಗ ರಾಜೇಶ್ವರಿ ರಾಜೇಶ್ವರಿ ಎಲ್ಲಾರು ಚಾಲೂ ಮಾಡ್ಯಾರ.
ಮತ್ತೀಗ ರಾಜೇಶ್ವರನೊಂದು ರಾಜ್ಕುಮಾರ್ ಮಾಡಕ್ ಬರ್ತೈತೇನ?
ಆದ್ರೆ ನಾವ್ ಏನ್ ಮಾಡಕ್ ಬರುದಿಲ್ಲ.
ಬರ್ದಲ್ ಬರ್ದಲ್.
ಹೌದಿಲ್ಲ?
ಹಾ ಹಾ
18 ಪುರಾಣದೊಳಗೆ ಏನ್ ಬರ್ದಿಟ್ರಪ್ಪ ಅಂತ ಕೇಳಿದ್ರ, ಪ್ರಕೃತ ದೇವಿಯಿಂದ ಯಾರು ಹುಟ್ಟ್ರಪ್ಪ?
ಏನ್ ಬರ್ತಾರು?
ಅಂದ್ರೆ ಮಂಗಳ ಚಣಿಕೆ ಅನ್ನುವಂತ ಹೆಣ್ಣು ಮಗಳು ಹುಟ್ಟಿಲ್ಲ.
ಹೌದು ಹೌದು.
ಮಂಗಳ ಚಣಿಕೆ ಹೆಣ್ಣು ಮಗಳಿದ್ದಂತ ಏನಪ್ಪಾ ಅಂತ ಕೇಳಿದ್ರ, ಬೇಡಿದವರು ಬೇಡಿದ ಕೊಡುವಂತ ಭಕ್ತಿ ಆಕೆತ್ತಲ ಕಾಮಜನ ಕಲ್ಪವೃಕ್ಷ ಎತ್ತದ.
ಏನ್ ಮಾಡಿಳು? ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ ಹಾ.
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ನೋಡಿ, ದೇವಾನ ದೇವತೆಯೊಳಗೆ ನೋಡಿಲ್ಲ, ಇವತ್ತು ಏನಿತ್ತಪ್ಪ ಅಂತ ಕೇಳಿದ್ರೆ ನಾನು ನೀನು ಅನ್ನೋಂತ ಅವರಲ್ಲಿ ಅಹಂಕಾರ ಹಾಕಿಲ್ಲ.
ಏನಾಗಿತ್ತು? ಇರಾಕ್ರಕ್ಕರೆ ಎಲ್ಲಾರು ಒಂದೇ ಸಮಾನಿದ್ರು.
ಇವತ್ತು ನೋಡಿ ಗಂಡಸರಿಗೆ ಸಂಕಟ ಬಂದಿತ್ತಂದ್ರೆ ಹೆಣ್ಮಕ್ಳು ಕೊಟ್ಟು ಸಹಾಯ ಮಾಡ್ತೀರ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಹೆಣ್ಮಕ್ಳಿಗೆ ಸಂಕಟ ಬಂದಿತ್ತಂದ್ರೆ ಗಂಡಸರು ಕೊಟ್ಟು ಸಹಾಯ ಮಾಡ್ತೀರ.
ಮಾಡ್ತೀರಿ ಮಾಡ್ತೀರಿ.
ಹಂಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಶಿವ ಇದ್ದಂತ ಅವನಲ್ಲಿ ಸಂಕಟ ಬಂದಿತ್ತು. ಅವಾಗ ನೋಡಿ ಧ್ಯಾನ ಮಾಡ್ತಿದ್ದ. 33 ಕೋಟಿ ದೇವತೆಗಳು 66 ಕೋಟಿಯಿಂದ ನವಕೋಟಿ ಸಿದ್ಧರು ಕಿನ್ನರು ಪುರುಷರು ಎಲ್ಲಾರು ಧ್ಯಾನ ಮಾಡ್ತಿದ್ದ.
ಹೌದು.
ಯಾರು ಅವನಿಗೆ ವರವಾಗ್ಲಿಲ್ಲ.
ಅವ್ನ್ ಬೇಡದಂತ ಇದನ್ನ ಕೊಡಾಕನ್ನಿಗ್ಲಿಲ್ಲ.
ಯಾರು ಯಾ ಹೆಣ್ಣು ಮಗಳು ಬರ್ಲಿಲ್ಲ, ಯಾ ಗಂಡು ಮಕ್ಕಳು ಬರ್ಲಿಲ್ಲ.
ಹೌದು ಹೌದು.
ಅವಾಗ ನೋಡಿ ಮಂಗಳ ಜನಕ್ಕೆ ಅನ್ನುವಂತ ಹೆಣ್ಣು ಮಗಳು ಕುರಿತು ಧ್ಯಾನ ಮಾಡ್ತಾನ. ಅವಾಗ ನೋಡಿ ಅವನು ಬಂದಂತ ಕಷ್ಟಗಳನ್ನು ದೂರ ಮಾಡಿದ.
ದೂರ ಮಾಡಿ ಅವ್ನ್ ಬೇಡದಂತ ಭಾಗ್ಯನು ಕೊಟ್ಟಾರ.
ಹೆಂಗ ನೋಡಿ ನೀವು ನಿಮ್ಮನ್ನ ಏನು ಕೇಳಾಕತ್ತನಂದ್ರ, ಹೆಂಗ ಯಾರಿಗ ವಿಘ್ನ ಬಂದಿತ್ತು?
ಏನ್ ಕೇಳತ್ರಿ?
ನಿಮ್ಮ ಅಪ್ಪ ಇದ್ದಂತ ಶಿವ ಇದ್ದಂತ ಯಾರು ವಿಘ್ನ ಪರಿಹಾರ ಮಾಡಿದ?
ಹೆಂಗ ಬೇಕಾಗೈತ್ ನಮಗು?
ಹೌದು, ಮತ್ತ ಹೆಣ್ಣ ಗಂಡ ಹಾಡೋದು ಹಿಂಗ ಅದ.
ಹೌದು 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 ಹೌದು.
ಹೆಣ್ಣ ಗಂಡ ಹಾಡೋ ಧರ್ಮ ಹೆಂಗೈತಿ?
ನಮ್ಮವ್ರಿಗೆ ಯಾರಿಗಾರ ಸಂಕಟ ಬಂದಿರ್ಬೇಕು, ಅಲ್ಲಿ ಯಾರ ವಿಘ್ನ ಕಾಸು ಉದ್ಧಾರ ಆಗ್ಲಿ ಅಂತ ಕೊಟ್ಟಿರ್ಬೇಕು.
ಹಾ, ಅಲ್ಲಿ ನೋಡಿ ಹೆಣ್ಮಕ್ಳಿಗೆ ಯಾರಿಗೆ ಸಂಕಟ ಬಂದಿರ್ಬೇಕು. ಅವಾಗಪ್ಪ ಶಿವ ಇವತ್ತು ನನಗೆ ಹಿಂಗ ಕಾಣತದ, ನನ್ನ ಕಂಟಕವನ್ನ ಬಯಲು ಮಾಡಂತ ಯಾ ಹೆಣ್ಣು ಮಕ್ಕಳಾರ ಬೇಡಿರ್ಬೇಕ. ಅವಾಗ ನಿಮ್ಮ ಅಪ್ಪ ಕಂಟಕ ದೂರ ಮಾಡಿರ್ಬೇಕು. ಅವಾಗ ನಿಮ್ಮ ಅಪ್ಪ ಹೆಚ್ಚ,
ಮತ್ ಹಂಗ ಹಂಗ ಹಂಗ.
ಅವಾಗ ಗಂಡಸೂರು ಹೆಚ್ಚ, ಗಂಡ ಮಗ ಹೆಚ್ಚ.
ಹೌದು ಹೌದು. ಅಂದ್ರ ನಮ್ಮ ತಾಯಿ ಐತಕ್ಕ ಪಡ್ಕೊಂಡನಂದನಂತ ಬೇರೆಯವ್ರಿಗೆ ಭಾಗ್ಯ ಕೊಡುವಂತ ಶಿವಗೆ ಎಲ್ಲಿದ್ ಬಂತು? ಅದ ಯಾಕ ಯಾವ ಮೂಲ್ಯಾಗ ಗೊತ್ತದ?
ಇಲ್ಲ ಇಲ್ಲ, ಅದಕ್ಕೆ ಯಾಕಪ್ಪ ಅದಕ್ಕೆ ಮಾತು ಮಾತಾಡ್ರಿ ನೋಡಿ ಅದು ಅಚ್ಚುಕಟ್ಟಾಗಿರ್ಬೇಕು, 18 ಪುರಾಣದೊಳಗೆ ಇರ್ಬೇಕಂತ ಹೇಳಿದಾರ.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದೇನು ತಪ್ಪಲ್ಲ.
ಹೌದು ಹೌದ್ರಿ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಇವತ್ತು ದಿವಸ ಸರ್ದೋಡಿ ಕಲಾವಿದ್ರು ಬಹಳ ಚೆನ್ನ ಇರ್ದಾರ.
ಮಾಸ್ತರ್ ಮತ್ತೊಂದ್ ಮಾತು ಕೇಳ್ಯಾರ ಅವ್ರು.
ಹಾ,
ಇವತ್ತ ಮಂಗಳವಾರ ದಿನ ಅಟ್ಟ ಪೂಜೆ ಮಾಡ್ಕೊಂಡ್ರಿ, ಶುಕ್ರವಾರ ಹಾಡಾಕ್ ಬಂದ್ರಿ, ಯಾಕೆ ಪೂಜೆ ಮಾಡ್ಕೋಕತ್ತೀರಿ ಅಂತ ಅವ್ರಿಗೆ ದಿಗಿಲ್ ಹಿಡ್ದತ್ತೆ ಅಂತ ನೋಡು.
ಎಲ್ಲ ಅದು ಹೆಂಗೈತಿ ಮಾತಂತ ಕೇಳಿದ್ರ, ಇವತ್ತಿನ ದಿವಸ ನೋಡಿ ನಾವು ಇವತ್ತು ದೇವರಿಗೆ ಮಾಡೋದು, ಇವತ್ತಿನ ನೋಡಿ ಕರಿಯಾಮಡಿ ಜಾತ್ರೆ ಮಾಡೋದ.
ಹಾ ಹಾ. ಹೆಂಗೈತಿ? ಹೌದು ಹೌದು.
ಜಾತ್ರೆ ಮಾಡೋಕ್ಕಿಂತ ಮೊದಲು 8 ದಿನ ನಾವು ಹಿರಿಯರು ಕೂಡಿ ಎಲ್ಲಾರು ತನಿಖೆ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರಪ್ಪ.
ಏನಂತ ಶುಕ್ರವಾರ ನೋಡಿ ಅಲ್ಲಿಂದ ಹಿಡಿದು ಇಲ್ಲಿ ಇಲ್ಲಿ ಬುಕ್ ಪೂಜೆ ಮಾಡೋನು.
ಪಟ್ಟಿ ಪಳಾರ.
ಬುಕ್ ಪೂಜೆ ಮಾಡಿದ್ದಿಂದ ಅಲ್ಲಿಂದ ಇಲ್ಲಿ ಮಠ ಪಟ್ಟಿ ಎತ್ತನು, ಪಟ್ಟಿ ಎತ್ತನು ಅಲ್ಲಿ ಮುಂದೆ ಶುಕ್ರವಾರ ಜಾತ್ರೆ ಅದ, ಮುಂದೆ ಬುಧವಾರ ಬೇಯಿಸ್ತಾರ ಸಂತಿ ಮಾಡೋನು.
ಹೌದು ಹೌದು.
ಸಂತಿ ಮಾಡ್ಕೊಂಡು ಬಂದು ನೋಡಿ ಶುಕ್ರವಾರ ದಿನ ಬೆಳಿಗ್ಗೆ ಎದ್ದಕಾರ ಅಭಿಷೇಕ ಮಾಡಿ ಜಾತ್ರೆ ಚಾಲೂ ಮಾಡು ಅಂತ ಹೇಳ್ಕಾರ ನೇಮಕಿ ಮಾಡ್ಯಾರ.
ಹೌದು ಹೌದ್ರಪ್ಪ.
ಅದಕ್ಕೆ ನೋಡಿ ಅಲ್ಲಿ ಮಂಗಳವಾರ ದಿನ ಆಕಿ ನೇಮಕಿ ಮಾಡಿ ಆಕಿ ಪೂಜೆ ಮಾಡಿದ್ರ ಬಂದಂತ ಕಷ್ಟಗಳನ್ನ ದೂರ ಆಗ್ತಾವ ಅಂತ ಹೇಳ್ಕಾರ ನೇಮಕಿ ಮಾಡಿ ನಿಮ್ಮ ಅಪ್ಪ ಪೂಜೆ ಮಾಡ್ಯಾನ.
ಹಾ ಹಾ.
ಆಕಿ ಅವತ್ತ ಮಂಗಳವಾರ ದಿನ ಬಂದಂತ ಕಷ್ಟಗಳನ್ನ ದೂರ ಮಾಡ್ಯಾಳ.
ಈ ನಾವ್ ಮಾಡಿದಂತ ಪೂಜೆ ಹೆಂಗ?
ಮತ್ ಇನ್ನೊಂದ, ಒಂದ್ ವಾರಕ್ಕೂ 7 ದಿನ ಬರ್ತಾವ. 7 ದಿನ ನೋಡಿ ನಿಮ್ಮ ಹೆಣ್ಣು ಮಕ್ಕಳ ಪೂಜೆ ಆಗಿಲ್ಲ, ನೀವು ಮಂಗಳವಾರ ಪೂಜೆ ಆಗಿಲ್ಲ ಅನ್ನುವಂಥದ್ದು ನಿಮ್ದು ಏನಾರು ಇತ್ತಂದ್ರ, ಹಾ, ನಮ್ದು ಹಂಗಿಲ್ಲ.
ಯಾವ ಬುಕ್ಕಿನಾಗ ಐತಿ, ಎದ್ರಾಗ ಐತಿ, ಯಾವ ಪುಟ್ ಸಂಖ್ಯೆದಾಗ ಐತಿ, ಎಲ್ಲಿ ಐತಿ?
ಹಾ ಹಾ.
ಇದೇನ ನಾವ್ ಹೇಳುವಂತ ದಿನನಿತ್ಯ ಇಲ್ಲ.
ಇಲ್ಲ.
ಮಂಗಳವಾರ ದಿನ ಹೆಣ್ಣು ದೇವರ ಅಪ್ಪ ಇವು ಮಂಗಳವಾರ ದಿನ ಮಂಗಳ ಚಣಿಕೆ ಪೂಜೆ ಮಾಡಿದ ಆಕೆ ಮಾಡಿದಂತ ಎಲ್ಲಾ ದೂರ ಆಗ್ತಾವ. ಆಕೆ ಬೇಡಿದಂತ ಭಾಗ್ಯ ಕೊಡ್ತಾಳ, ಬಡತನ ಅಂತ ಸಿರಿತಾನ ಕೊಡ್ತಾಳ, ಮಕ್ಳಿಲ್ದಾರ ಮಕ್ಕಳ ಕೊಡ್ತಾಳ ಅಂತ ಹೇಳಿ ನಮ್ಮದು ಇಲ್ಲಿ ವಾದದ.
ಹಾ ಹಾ. ಎಷ್ಟು ಮಾತ್ರ ಪುರಾಣದಾಗತ್ತಿ ಅದಕ್ಕೆ ಹಾಡಿದ್ವು.
ಹೌದಿಲ್ಲ?
ಮತ್ ಶುಕ್ರವಾರ ದಿನ ಯಾರು ಪೂಜೆ ಆಗಿಲ್ಲ ನಿಮ್ಮ ಅವುಗಳು ಅನ್ನುವಂಥದ್ದು ಯಾವ್ದಾರ ಪುಡ್ಸದ ಇದ್ರ ನಮ್ಗಾರ ತೋರ್ಸರ್, ನೀವು ಹೆಚ್ಚಿನವ್ರಾಗಿ ಹೋಗಿ.
ಏನಿಲ್ಲ, ಯಾಕಂದ್ರ ಅವ್ರು ಕೇಳಾಕತ್ತಾರ.
ಹಾ ಹಾ.
ಅವರು ಹಡ್ಡಾತಾರ ಈಗ ಅವ್ರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಸರ್ದೋಡಿ ಕಲಾವಿದ್ರು ಶಾನ್ಯಾರ್ದವ್ರ ಬಾಳ ಒಳ್ಳೆಯದು.
ಹೆಂಗ್ರಿಪ್ಪ ಅದು?
ಪರಮಾತ್ಮ ದೊಡ್ಡವ, ಶಿವ ದೊಡ್ಡವ, ವಿಷ್ಣು ದೊಡ್ಡವ, ಜಗತ್ತದೊಳಗೆ ಹೇಳಾಕತ್ತಾರ. ಸುದ್ದಿ ಸಾರತ್ತದ ಕರ್ನಾಟಕ ತುಂಬ.
ಹೌದು ಹೌದು.
ಹೆಂಗ?
ಸುದ್ದಿ ಸಾರತತ್ ಎಲ್ಲಾರು ಗಂಡಸರು ಹೆಚ್ಚಿನವ್ರು ಅಂತೇಳಿ.
ಪರಮಾತ್ಮ ದೊಡ್ಡವ ಅಂತೇಳಿ ಜಗತ್ತ ಸುದ್ದಿ ಸಾರತ್ತದ.
ಹಾ ಹಾ.
ಜಗತ್ತ ಸುದ್ದಿ ಸಾರತ್ತದ.
ಹಾ ಹಾ.
ಅಲ್ಲಿ ಪರಮಾತ್ಮನ ಹೆಂಡತಿ ಪಾರ್ವತಿ ಅನ್ನುವಂತ ಹೆಣ್ಣು ಮಗಳ ಅದಾಳ ಅಂತೇಳಿ ಜಗತ್ತ ಮಾತಾಡತ್ತದ.
ಮಾತಾಡತೈತಿರ್ಲಿಪ್ಪ, ಪುರಾಣದಾಗ ಐತಿ.
ಹೌದಿಲ್ಲ?
ಹೌದು ಹೌದು.
ಜಗತ್ತು ಮಾತಾಡೋದೈತಿ ಕರೆ, ಪರಮಾತ್ಮ ಎಲ್ಲಿದ್ದ, ಎಲ್ಲಿಂದ ಬಿಟ್ಟು ಎಲ್ಲಿಗೆ ಹೋದ, ಯಾರನ್ನ ಎಲ್ಲಿ ಕರ್ಕೊಂಡು ಹೋದ, ಏನು ತಿನ್ನಾಕ ಅನ್ನ ಇಲ್ದಕ್ ಹೋದೋ, ಏನು ಕುಡಿಯಾಕ ನೀರ್ ಇಲ್ದಕ್ ಹೋದೋ, ಏನು ರೊಕ್ಕ ರೂಪಾಯಿ ಇಲ್ದಕ್ ಹೋದೋ?
ಕೈಲಾಸದಾಗ ಮ್ಯಾಲ ಯಾಕೆ ಹೋಗ್ಯಾನ?
ಪರಮಾತ್ಮ ನೋಡಿಲಿ, ಇಲ್ಲಿಂದ ಪಾರ್ವತಿ ಕರ್ಕೊಂಡು ಹೋಗ್ಬೇಕಾದ್ರ
ಹಾ ಹಾ. ಏನ್ ಕಾರಣಕ್ಕೆ ಹೋಗ್ಯಾನು?
ಹೌದಿಲ್ಲ?
ಹೌದು ಹೌದು.
ಇಲ್ಲಿಂದ ಪಾರ್ವತಿನ ಕರ್ಕೊಂಡು ಹೋಗ್ಬೇಕಾದ್ರೆ ಏನು ರೊಕ್ಕ ರೂಪಾಯಿ ಇಲ್ಲದಕ್ ಹೋದ?
ಹೌದು ಹೌದು.
ಏನ್ ಇರಾಕ ಮನಿ ಹೊಲ ಇರ್ದಕ್ಕಾಗಿ ಹೋದ?
ಎದಕ್ ಹೋದ?
ಹೌದಿಲ್ಲ?
ಹೌದು ಹೌದು.
ಏನು ಕುಡಿಯಾಕ ನೀರ್ ಇಲ್ದಕ್ಕಾಗಿ ಹೋದ, ಹೊಟ್ಟಿಗೆ ಅನ್ನ ಇಲ್ದಕ್ಕಾಗಿ ಹೋದ ಮ್ಯಾಲ ಕರ್ಕೊಂಡು ಇಲ್ಲಿಂದ ಅಲ್ಲಿಗೆ?
ಇದೇ ನಿಮ್ ಘರ್ಷಣೆ ಆಯ್ತು, ಹಂಗ ಮಾತ್ ತೋಡಿತು.
ಇದು ನನ್ನ ಘರ್ಷಣೆ.
ಬರ್ಕೋರಿ ಕಮಿಟಿ ಅವ್ರ ಘರ್ಷಣೆ ಇದನ್ನ. ಪರಮಾತ್ಮ ಪಾರ್ವತಿನ ಭೂಮಿ ಬಿಟ್ಟು ಮ್ಯಾಲ ಹೋಗ್ಬೇಕಾದ್ರೆ ಏನ್ ರೊಕ್ಕ ರೂಪಾಯಿ ಇಲ್ದಕ್ ಹೋದೋ, ನೀರ್ ಕುಡಿಯಾಕ ನೀರ್ ಇಲ್ದಕ್ ಹೋದೋ,
ಏನ್ ಅನ್ನ ಅರಿವಿ ಇಲ್ದಕ್ ಹೋದ, ಏನ್ ಹೊಲ ಮನಿ ಇಲ್ದಕ್ ಹೋದ, ಎದಕ್ಕಾಗಿ ಇದನ್ನ ಈ ಭೂಮಿ ಬಿಟ್ಟು ಮ್ಯಾಲ ಕರ್ಕೊಂಡು ಹೋದ ಪಾರ್ವತಿನ?
ಏನು ಮನಿ ಹೊಲ ಇಲ್ದಕ್ ಹೋದೋ, ಇದು ನಮ್ಮ ಘರ್ಷಣೆ. ಹೌದು ಹೌದು.
ಇದು ನನ್ನ ಘರ್ಷಣೆ.
ಈ ಸದ್ಯ ಮಟ್ಟಿಗೆ ಎಲ್ಲಾರ್ಗು ತಿಳಿಯಂತಕ್ಕಂತ ಘರ್ಷಣೆ ಹೌದು ರೂಪ.
ಹಾ, ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೋಡೋಣ, ಇದಕ್ಕೆ ಉತ್ತರ ಏನ್ ಹೇಳ್ತಾರ ನೋಡು. ಅವ್ರು ಬಂತು ಹೇಳಿ ಬರ್ಲಿಲ್ಲ ಅಂದ್ರ ನಾವು ಕೇಳಿ ನಾವು ಕೊಡೋಣ.
ಅವ್ರು ಮತ್ತೊಂದ್ ಮಾತು ಹೇಳ್ಯಾರ ತಮ್ಮ.
ಹಾ
ಹೆಂಗ ಹೇಳ್ಯಾರ ಅಂದ್ರೆ, ಈ ಸದ್ಯದಾಗ ಮಗನ ಹುಟ್ಟಿಸ್ಕೊಂಡು ಮಗನ ಹೆಚ್ಚಿನವನು ಮಾಡಿಕೊಂಡು 10 ಹೆಣ್ಣು ಅಡಿಕ್ಕಿಂತ ಒಂದು ಗಂಡ ಮಗನ.
ಹಾ. ಈಗ ನೋಡಿಲ್ಲಿ ತಾಯಿದಿಂದ ಮಗಳು ಹುಟ್ಟ್ಯಾಳ.
ಹೌದು ಹೌದು.
ಹೌದಿಲ್ಲ? ತಾಯಿದಿಂದ ಮಗಳು ಮಂಗಳ ಜನಿಗೆ ಅಂತ ಹೆಣ್ಣು ಮಗಳು ಹುಟ್ಟ್ಯಾಳ. ಮಗಳು ಇಲ್ಲಿಗೆ ಬಂದು ನಿಂತದಾಳ.
ಮಗಳು ಬೇಡದಾರ ಬೇಡಿ ಕೊಡಂತ ಸೌಕರ್ಯವನ್ನು ಪಡ್ಕೊಂಡೆ.
ಹಾ, ಇಲ್ಲಿ ಮಗಳು ಹೆಚ್ಚ ಮಾಡಿದ್ವು ನೋಡಿಲಿ.
ಹೌದು ಹೌದು.
ಪ್ರಪ್ರಥಮ ತಾಯಿ ಹೆಚ್ಚ ನೋಡಿಲಿ, ಅದ್ರ ಬೆಳಕ ಮಗಳು ಹೆಚ್ಚ.
ಹೌದು ಹೌದು.
ಇನ್ನು ಮತ್ತು ಮುಂದಿನ ಸಂದಿಗೆ ಆ ಹೆಣ್ಣು ಮಗಳು ಬರ್ತಾಳ ನೋಡೋಣ ಅಂತ ಮಾತನ್ನ ಇಟ್ಟುಕೊಂಡ ಸರ್ದೋಡಿ ಕಲಾವಿದ್ರು ಎಲ್ಲೆಲ್ಲಿಗೆ ಬಂದು ಎಲ್ಲಿ ಮಠ ಹಾಡ್ತಾರ, ಎಲ್ಲಿ ಮಾತಾಡ್ತಾರ.
ನೋಡೋಣ್ರಿಪ್ಪ. ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ಬಹಳಷ್ಟು ಮಾತಾಡಿ ನಮ್ಮ ತಾಯಿ ಬಳಗ ಬಹಳ ಚಂದ ಕೂಡ್ಯದ, ತಂದೆ ಬಳಗ ಕೂಡ್ಯದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಊರ ಜಾತ್ರೆ ಅಂತ ನಮ್ಮ ಮಂದಿ ಬಹಳ ಬರುದಿಲ್ಲ.
ಬರ್ಲಿ ಬರ್ಲಿ, ಎಲ್ಲಾರು ಇರೋರ ದೇವ್ರ ಅನುಕೂಲ ಭಕ್ತರ.
ಹೌದಿಲ್ಲ? ಇಲ್ಲ ಇಲ್ಲ, ಹಂಗೇನಿಲ್ಲ. ನೋಡ್ಬೇಕಾದ್ರೆ ಪರೀಕ್ಷೆ ಮಾಡ್ರಿ ನೀವು.
ಹಾ ಹಾ.
ಯಾವ ಊರೊಳಗ್ ಬೇಕಾದ ಊರೊಳಗ್ ನೋಡ್ರಿ ನೀವು, ಹೆಣ್ಣು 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 ದೇವ್ರ ಜಾತ್ರೆ ಅಂತ ತಾಯಿ ಬಳಗ ಹೆಚ್ಚ.
ಹೌದು ಹೌದು.
ಇಲ್ಲಿ ಕೂಡಾಕು ನಮ್ಮ ಹೋಗಲ ಹೆಚ್ಚ.
ಹಾ ಹಾ.
ಹೆಂಗ?
ಕೂಡಾಕು ಹೆಣ್ಣು ನಮ್ಮವುಗಳು ಹೆಚ್ಚ.
ಹೌದಲ್ಲ?
ಹೌದ್ ಹೌದು.
ಜಗತ್ತದಾಗ ಜಾತ್ರೆ ಆಗಾಕು ಹೆಣ್ಣು ಮಕ್ಕಳು, ಹೆಣ್ಣು ದೇವ್ರು ಹೆಚ್ಚು, ಜಾತ್ರೆ ಹೆಚ್ಚು.
ಹೌದ್ ಹೌದ್ರಪ್ಪ.
ಹೆಂಗ ನಂದೊಂದ ಇಷ್ಟೇ ಇಲ್ಲ.
ಇದೆಲ್ಲಾ ಸಕಲ ಸೌಭಾಗ್ಯಗಳನ್ನ ಇಟ್ಟು.
ನೋಡ್ರಿ, ಊರೊಳಗ ಗಂಡ ದೇವ್ರದ್ದು ಒಂದು ಜಾತ್ರೆ ಆದ್ರೆ ಭೂಮಿ ತುಂಬಾ ಕರಿಯಮ್ಮಗಳ ಜಾತ್ರೆ ಹಾಕಿರ್ತಾವ. ಯಾವಾಗ ಯಾ ಮೆಟ್ಟಕ್ ಹತ್ತದ ಅಂತ ಗಂಡ?
ಬರಾಕಲ್, ಬರಾಕಲ್.
ಹತ್ತದಲ್ಲ.
ಅದಕ್ಕ ಅಂದಾರ ಇದನ್ನ ಬಲ್ಲವರು, ಹೆಣ್ಣಂದ್ರೆ ಒಂದು ಜಗದ ಕಣ್ಣು ಅಂತ.
ಹೌದಲ್ಲ?
ಹೌದ್ ಹೌದ್.
ಅದಕ್ಕೆ ಹೇಳಿದ ನಮ್ಮ ಆತ್ಮರಂತರು, ಜ್ಞಾನಿಗಳಂತರು, ಪಂಡಿತರಂತರು ಬರೆದಿಟ್ಟಿದ್ದಾರೆ. ಹೆಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ, ಈ ಮಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ.
ಹಾ ಹಾ.
ನಿಮಗಾಗಿ ಒಂದು ನಾಯಿ ಸತ್ತಿಲ್ಲ ರಾವಣ ಅಂತ ಅಂದ್ಬಿಟ್ರ ಅವ್ರ.
ಮತ್ತೆ ಎಲ್ಲಿಗೆ ಬರೋವ್ರಿ ಅಪ್ಪ ನೀವು ಹೆಚ್ಚಾಗಕ್ಕ?
ಹೌದಲ್ಲ?
ಎಲ್ಲಿ ಅವ್ರು ನೀವು? ಹಾ ಹಾ. ಸವಾಲ್ ತಗೋಬರ್ರಿ ಕಮಿಟಿ ಅವರು.
ಕಮಿಟಿ ಅವ್ರು ನೋಡ್ರಿ, ಎಷ್ಟು ಸಲ? ಒಂದನೇ ಸವಾಲ, ಪಾರ್ವತಿಯನ್ನು ಕುರಿತು ಈ ಇವ ಹೇಳಿದನು.
ಸರ, ಈ ಸದ್ದ ಹೊಡಿ.
ಕಮಿಟಿ ಅವರ ಮಾರ್ಗವನ್ನ ಹಾಕಿರ್ತಾರ.
ಹಾ ಹಾ.
ಅದನ್ನ ಬಿಟ್ಟು ಮಾಡಾಕ ಹೋದ್ರ ಜನ ಏನಂತದ?
ಹಂಗ ಬರಂಗಿಲ್ಲ, ಅವ್ರು ಹೇಳ್ತಾರ ಕಣ್ಣು ನಡ್ಕೋಬೇಕಾಗತ್ ನಾವು.
ಹೌದಿಲ್ಲ?
ಹೌದ್ ಹೌದು.
ಒಂದು ಪ್ರಯತ್ನಕ್ಕೆ ಫಲ ಆಯ್ತಂತ ಹೇಳ್ತಾರಲ್ಲ, ಹಂಗಿದ ಒಂದು ಪ್ರಯತ್ನ ಮಾಡಿದ ಹುಡುಗರು ಏನು.
ಹೌದ್ ಹೌದು.
ಹೌದಿಲ್ಲ?
ಹಾ, ಹಾ.
ಅದಕ್ಕ ಬಹಳಷ್ಟು ಮಾತಾಡಿ ಬೇಸರ ಆಗೋದು ಬೇಡ.
ಬ್ಯಾಡ, ಬ್ಯಾಡ್ರಿ.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಮುಂದಿನ ಸಂದಿಗೆ ಹೆಂಗ್ಯಾಂಗ ಬರ್ತಾರೆ, ಹೆಂಗ್ಯಾಂಗ ಹಾಡ್ತಾರ.
ಹಾ ಹಾ.
ಅದಕ್ಕ ಇವತ್ತಿನ ದಿವಸ ಇನ್ಯಾ ನುಡಿ ಚಾಲನ್ ಕರ ಸಕಲ ಒಂದ್ ಚಾನ್ಸ್ ಕೊಟ್ಬಿಡ್ರಿ. ಮುಂದಿನ ಸಂದಿಗೆ ಹೆಂಗ್ ಬರ್ತಾರ ನೋಡೋಣ.
ನೋಡೋಣ್ರಿಪ್ಪ.